ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಿಮ್ಮನ್ನು ನಾನು ಕಲ್ತಂಥ ಸ್ಕೂಲ್ಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ. ಇದಕ್ಕೆ ಮೊದಲಿಗೆ ರೆಡ್ಡಿ ಹೈಸ್ಕೂಲ್ ಅಂತ ಅಂದು ಹೇಳ್ತಾ ಇದ್ರು. ಈಗ ಇದು ಸ್ಕೂಲಲ್ಲ, ಕಾಲೇಜ್ ಆಗೈತಿ. ಇಲ್ಲಿಂದ ಸ್ಕೂಲನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಇದನ್ನು ಕಾಲೇಜ್ ಮಾಡಿದ್ದಾರೆ. ನೋಡ್ರಿ, ನಮ್ಮ ಸ್ಕೂಲು ಎಷ್ಟು ಚೆನ್ನಾಗೈತಿ ಅಂದ್ರೆ, ನಾನಿಲ್ಲಿ ನಮ್ಮ ಸ್ಕೂಲು, ನಾವು ಕಲ್ತಿರೋಂಥ ಸ್ಕೂಲ್ ಅಂದ್ರೆ ಏನೋ ಒಂಥರ ಖುಷಿ ಇರುತ್ತಲ್ಲ, ನನಗೂ ಭಾಳನ ಖುಷಿ ಆಗುಂತೈತಿ ನನ್ನ ಸ್ಕೂಲನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡ್ಕೊಡಕ್ಕಂತಕ ಇವತ್ತು. ಹೌದು, ನಿಮ್ಮನ್ನೆಲ್ಲ ನಾನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಅಂದ್ರೆ, ಇವತ್ತು ಗುರುಪೂರ್ಣಿಮೆಯ ವಿಶೇಷವಾದಂಥ ಗುರುವಂದನಾ ಕಾರ್ಯಕ್ರಮವನ್ನು ಇಲ್ಲಿ ಮೊದಲಿದ್ದಂಥ ಹಳೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಾರ. ಇಲ್ಲಿ ನಮ್ಮ ಅಪ್ಪಾಜಿಯವರು ಈ ಸ್ಕೂಲಲ್ಲಿ ಅಟೆಂಡರಾಗಿ ಕೆಲಸ ಮಾಡ್ತಿದ್ರು. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ತಮ್ಮ ತಮ್ಮ ಶಿಕ್ಷಕರನ್ನು ಇಲ್ಲಿ ಒಂದುಗೂಡಿಸಿ ಎಲ್ಲರಿಗೂ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಅದಕ್ಕೋಸ್ಕರ ಅದರಲ್ಲೂ ನಮ್ಮ ಅಪ್ಪಾಜಿನೂ ಅದಾರ. ಅದು ಒಂದು ನನಗೆ ಭಾಳನೇ ಖುಷಿ ಕೊಟ್ಟೈತಿ ಇಲ್ಲಿ. ಅದಕ್ಕಾಗಿ ನಾನು ನಿಮ್ಗೆ ಇಲ್ಲಿ ನಮ್ಮ ಸ್ಕೂಲನ್ನು ತೋರಿಸಿದ್ರಾತು, ಹಾಗೆ ಇಲ್ಲಿ ಯಾವ ರೀತಿ ಎಲ್ಲ ಕಾರ್ಯಕ್ರಮನ ಮಾಡಿದರು ಅಂತ ಹೇಳಂದು ನಿಮ್ಗೆ ತೋರ್ಸೋದಕ್ಕೋಸ್ಕರ ನಾನು ಕರ್ಕೊಂಡ್ಬಂದಿದ್ದೀನಿ. ಇದೊಂಥರ ಖುಷಿ ವಿಚಾರನ ಅಲ್ಲ. ಎಲ್ಲ ಫ್ರೆಂಡ್ಸು, ಹಳೆ ಫ್ರೆಂಡ್ಸ್ ಎಲ್ಲ ಇಲ್ಲಿ ಸೇರ್ಕೊತಾರೆ. ಆಮೇಲೆ ಹಳೆ ಟೀಚರ್ಸು, ಸರ್ಸು, ಆಮೇಲೆ ಎಲ್ಲರೂ ಕೂಡಿಕೊಂಡು ಹಳೆಯ ಒಂದು ದಿನಗಳನ್ನು ಮೆಲುಕು ಹಾಕ್ತಾರೆ. ಅದೊಂಥರ ಒಳ್ಳೆಯ ಖುಷಿಯ ದಿನ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಈತ ಕಡೆ ಗುರುಪೂರ್ಣಿಮೆನೂ ಹೌದು, ಗುರುವಂದನಾ ಕಾರ್ಯಕ್ರಮನೂ ಆಗುತ್ತೆ. ಹಾಗೆ ಎಲ್ಲ ಹಳೆಯ ಫ್ರೆಂಡ್ಸು ಸೇರ್ಕೊತಾರೆ. ಎಲ್ಲರೂ ಎಲ್ಲೋ ಮದುವೆಯಾಗಿ ಹೋಗಿರ್ತಾರೋ, ಬೇರೆ ಬೇರೆ ಕಡೆ ಎಲ್ಲ ಇರ್ತಾರೆ. ಎಲ್ಲರೂ ಬಂದು ಸೇರಿದಾಗ ಅದೊಂಥರ ಅದು ಹೇಳ್ಕೊಳ್ಳೋಕೆ ಆಗದಂಥ ಖುಷಿ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಇಲ್ಲಿ ನೋಡ್ರಿ, ಎಲ್ಲರೂ, ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದಾರ. ಎಲ್ಲ ಕೇಕ್ ತೊಗೊಂಬಂದಾರ ಸೆಲೆಬ್ರೇಟ್ ಮಾಡಕ್ಕೆ ಅಂತ ಹೇಳಂದು. ಈ ರೀತಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ರೆ ಇದಕ್ಕೊಂದು ಅರ್ಥ ಸಿಗ್ತೈತಿ. ಅಂದ್ರೆ ಇದು ಗುರುಪೂರ್ಣಿಮೆಯ ಅರ್ಥಗರ್ಭಿತವಾದಂಥ ಒಂದು ಕಾರ್ಯಕ್ರಮ ಅಂತ ಅಂತಂದ್ರೆ ಇಲ್ಲಿ ತಪ್ಪಾಗಂಗಿಲ್ಲ ಅನ್ಕೊತೀನಿ. ನೋಡ್ರಿ, ಇಲ್ಲಿ ನೋಡ್ರಿ, ಅವರೆಲ್ಲ ಖುಷಿ ಪಡೋದಕ್ಕೋಸ್ಕರ, ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಒಂದು ಕೇಕನ್ನು ತಂದು ಇಲ್ಲಿ ಕಟ್ ಮಾಡಿಸಿ, ಇದೊಂಥರ ಗುರುಗಳ ಹಾಗೂ ವಿದ್ಯಾರ್ಥಿಗಳ ಒಂದು ಸುಂದರವಾದ ಕ್ಷಣಗಳು ಅಂತ ಅಂತ ಹೇಳಂದ್ರೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಇಲ್ಲಿ. ಆಮೇಲೆ ಈ ದಿನಾನ ಯಾರೂ ನೆನಪು ಹಾರಕ್ಕಾಗಂಗಿಲ್ಲ, ಯಾಕಂದ್ರೆ ಹಳೆಯ ದಿನಗಳನ್ನೆಲ್ಲ ನೆನಪು ಮಾಡ್ಕೊಂಡಿರೋಂಥ ದಿನ ಆಗಿರ್ತೈತಿ. ಹಾಗೆ ಈ ಸುಂದರವಾದ ಕ್ಷಣದಲ್ಲಿ ನಮ್ಮ ಅಪ್ಪಾಜಿನೂ ಒಬ್ಬರು ಅದಾರಲ್ಲ, ಅದು ಒಂದು ಹೆಮ್ಮೆಯ ಹಾಗೆ ಖುಷಿ ಕೊಡುವಂಥ ಸಂಗತಿ ಅಂತ ಅಂದೇಳಂದು ನಾನು ಅನ್ಕೊತೀನಿ. ನನಗಂತೂ ಭಾಳ ಭಾಳ ಖುಷಿಯಾಗೈತಿ ಇದೊಂದು ಕ್ಷಣವನ್ನು, ಇದೊಂದು ಸುಂದರವಾದ ದಿನವನ್ನು ನೋಡೋಕೆ. ನಿಮಗೂ ಈ ವಿಡಿಯೋ ನೋಡಿ ನೀವೆಲ್ಲರೂ ಖುಷಿ ಪಟ್ಟಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಈ ಒಂದು ಗುರುಪೂರ್ಣಿಮೆಯ ಹಾಗೆ ಗುರುವಂದನಾ ಕಾರ್ಯಕ್ರಮ ಹೇಗೆ ಅನ್ನಿಸ್ತು, ಹಾಗೆ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಒಬ್ಬರೆಲ್ಲ ಒಬ್ಬರು ಜೀವನದಲ್ಲಿ ನಾವು ವಿದ್ಯಾರ್ಥಿಗಳಾಗೇ ಬಂದಿರ್ತೀವಿ. ಎಲ್ಲ ದೊಡ್ಡವರಾದ್ಮೇಲೆ ಎಲ್ಲರೂ ದೂರ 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 ಎಲ್ಲ ಹೋಗಿರ್ತೀವಿ. ಇಂಥದ್ದೊಂದು ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಗುರುವಂದನ ಕಾರ್ಯಕ್ರಮ ಅಂತ ಅಂತ ಹೇಳೋದು ಮಾಡಿದಾಗ ಎಲ್ಲ ಟೀಚರ್ಸ್ ಆಯ್ತು, ಆಮೇಲೆ ಎಲ್ಲ ಹಳೆಯ ಸಿಬ್ಬಂದಿ ವರ್ಗ ಎಲ್ಲ ಸೇರ್ಕೊತಾರೆ, ಆಮೇಲೆ ಫ್ರೆಂಡ್ಸ್ ಎಲ್ಲ ಕೂಡ್ಕೊತಾರೆ. ಒಂಥರ ಖುಷಿಯ ದಿನ, ಖುಷಿಯ ಕ್ಷಣಗಳನ್ನು ನಾವಿಲ್ಲಿ ಅವರೆಲ್ಲ ವಿದ್ಯಾರ್ಥಿಗಳು ಆ ದಿನಾನ ಕಳೆದಿದ್ದಾರ ಅಂತ ಅಂದು ನಾನು ಅನ್ಕೊತೀನಿ. ಅದರಲ್ಲಿ ನಮ್ಮ ಅಪ್ಪಾಜಿಯವರು ಅಲ್ಲಿ ಆ ಸನ್ಮಾನವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಅವರು ಗುರುವಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾರಲ್ಲ, ಅದು ಒಂದು ಭಾಳ ಭಾಳ ನನಗೆ ಖುಷಿಯಾಗೈತಿ. ಹಾಗೆ ಅಲ್ಲಿರುವಂಥ ಎಲ್ಲ ಗುರುಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋ. ನಿಮ್ಮಲ್ಲಿ ಯಾರಾದರೂ ಈ ರೀತಿ ಒಂದು ಗುರುವಂದನ ಕಾರ್ಯಕ್ರಮನ ಯಾವತ್ತಾದರೂ ಆಚರಿಸಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಬರ್ತೀನಿ. Bye friends, bye.